ನಮ್ಮ ಇಂಡಸ್ಟ್ರಿಲಾಗಿರ್ಲಿ, ಇಂಡಿಯನ್ ಫಿಲ್ಮ್ ಇಂಡಸ್ಟ್ರಿ ಆಚೆ ಎಲ್ಲ ಕಡೆನೂ ಫಿಲ್ಮ್ ಅವಾರ್ಡ್ಸ್ ಅಂತ ಬಂದಾಗ ತುಂಬ ಅವಾರ್ಡ್ ಫಂಕ್ಷನ್ಸ್ ಇದೆ. ತುಂಬ ಫಾರ್ ಎಂಟರ್ಟೈನ್ಮೆಂಟ್ ವ್ಯಾಲ್ಯೂ ಅಂತ ತುಂಬ ಅವಾರ್ಡ್ ಫಂಕ್ಷನ್ಸ್ ಆಗುತ್ತೆ. ಬಟ್ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಬಹುದು, ನಮ್ಮ ಕನ್ನಡ ಇಂಡಸ್ಟ್ರೀಲಿ ಅಷ್ಟಷ್ಟೇ ಇದೆ ಫಿಲ್ಮ್ ಅವಾರ್ಡ್ ಫಂಕ್ಷನ್ಸು. ಮಿಕ್ಕಿದೆಲ್ಲ ನಾನು ನೋಡಿದ ಪ್ರಕಾರ, ನಾನು ಅರ್ಥ ಮಾಡಿದ ಪ್ರಕಾರ, ನನ್ನ ಪ್ರಕಾರ ಎಲ್ಲಾನು ಎಂಟರ್ಟೈನ್ಮೆಂಟ್ ವ್ಯಾಲ್ಯೂಗೋಸ್ಕರ ಮಾಡುವಂಥ ಫಿಲ್ಮ್ ಅವಾರ್ಡ್ ಫಂಕ್ಷನ್ಸು. ಇದು ಚಂದನವನ ಫಿಲ್ಮ್ ಕ್ರಿಟಿಕ್ಸ್ ಅವಾರ್ಡ್ಸ್ ಏನಿದೆ, ಮೋಸ್ಟ್ ಒಥೆಂಟಿಕ್ ಅವಾರ್ಡ್ ಅಂತ ನಾನು ಅವಾರ್ಡ್ ಫಂಕ್ಷನ್ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂದ್ರೆ ಅದ್ರ ಹಿಂದೆ ಒಂದು ಸೈನ್ಸ್ ಇದೆ. ಅದೇನು ಅಂದ್ರೆ, ನಾವು ಸಿನಿಮಾ ಮಾಡೋದು ಅಫ್ಕೋರ್ಸ್ ಬಾಕ್ಸ್ ಆಫೀಸ್ ಒಳ್ಳೆ ದುಡ್ಡು ಬರ್ಲಿ, ಕಲೆಕ್ಷನ್ ಬರ್ಲಿ, ಜನ ಇಷ್ಟಪಡ್ಲಿ, ನಮ್ಗೆ ಇಷ್ಟಪಡ್ಲಿ ಅಂತೆಲ್ಲ ಇರುತ್ತೆ. ಬಟ್ ನಾನೊಬ್ಬ ಆಕ್ಟರ್ ಆಗ್ತೀನಿ ಅಂದಾಗ ಅದ್ರ ಹಿಂದಿನ ಸೈಕಾಲಜಿ ಏನು ಅಂದ್ರೆ, ನಮಗೆ ಜನ ಇಷ್ಟಪಡ್ಬೇಕು. We want people to like us. That is one of the things. So ನಮ್ ಕ್ರಿಟಿಕ್ಸ್ ನಾವು ಸಿನಿಮಾ ರಿಲೀಸ್ ಆದಾಗ ಬರೀತಾರಲ್ವಾ ಕ್ರಿಟಿಸಿಸಮು, ಏನ್ ಹೇಳ್ತಾರೆ, whenever they write an article or what you call that, review ಬರೀತಾರಲ್ವಾ, ಅವಾಗ ನಾವು ವೇಟ್ ಮಾಡ್ತಾ ಇರ್ತೀವಿ, ನಮ್ ಬಗ್ಗೆ ಏನ್ ಬರ್ದ್ರು, ಚೆನ್ನಾಗ್ ಬರ್ದ್ರ, ನಮ್ ಬಗ್ಗೆ ಮೆನ್ಷನ್ ಮಾಡಿದ್ರ, ಎಷ್ಟ್ ಚೆನ್ನಾಗ್ ಬರ್ದ್ರು. ಕೆಟ್ಟದ್ ಬರ್ದ್ರೆ ಬೇಜಾರ್ ಮಾಡ್ಕೊಳ್ತೀವಿ, ಏ ಡಸಂಟ್ ಮ್ಯಾಟರ್ ಕ್ರಿಟಿಕ್ಸ್ ಅಂತೆಲ್ಲ ಹೇಳ್ತೀವಿ. ಬಟ್ ಚೆನ್ನಾಗ್ ಬರ್ದಿದ್ರೆ, ಓ ನನ್ ಬಗ್ಗೆ ಎಷ್ಟ್ ಚೆನ್ನಾಗ್ ಬರ್ದಿರ ಅಂತ. ಆಕ್ಚುಲಿ ನಮಗೆ as actors criticism matters. So ಈ ಒಂದು ಸಂಸ್ಥೆ ಏನಿದೆ is formed by media critic, all the critics, ಅದು ನಮ್ಮ ಇಂಡಸ್ಟ್ರಿನವರು. So this becomes even more special. So ನಾನು ಫಸ್ಟ್ ಆಫ್ ಆಲ್ ಎಲ್ರಿಗೂ ಧನ್ಯವಾದಗಳನ್ನ ಹೇಳಬೇಕು. Shyam sir, Sharanu sir, Vijay sir, everybody who is founded this academy, ಧನ್ಯವಾದಗಳು. ಯಾಕೆಂದ್ರೆ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಲಿ ನಮ್ದೊಂದು ಅಥೆಂಟಿಕ್ ಆಗಿರೋ ಫಿಲ್ಮ್ ಕ್ರಿಟಿಕ್ಸ್ ಅವಾರ್ಡ್ಸ್ ಇದೆ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬಹುದು. ಈ ಒಂದು ಅವಾರ್ಡ್ಸು ಇನ್ನೂ ದೊಡ್ಡದಾಗಿ ಬೆಳೀಲಿ. ಅಂಡ್ ನಾವು ಕನ್ನಡ ಇಂಡಸ್ಟ್ರಿ ನಮ್ದೊಂದು ಸ್ಮಾಲ್ ಮಾರ್ಕೆಟು, ಇಷ್ಟೇ ನಮ್ ಕಲೆಕ್ಷನ್ಸ್ ಬರೋದು ಅಂತ ಅಲ್ಲಿ ನಾನು ಕೇಳಿದ್ದೀನಿ, ಓದಿದ್ದೀನಿ ಕೂಡ, ನನ್ನ PhD ಥೀಸಿಸಲ್ಲೂ ಬರ್ದಿದ್ದೀನಿ ಅದ್ರ ಬಗ್ಗೆ. ಬಟ್ I feel like ಯಾವುದೇ ಒಂದು ಚಿಕ್ಕ ಮಾರ್ಕೆಟ್ ದೊಡ್ಡ ಮಾರ್ಕೆಟ್ ಅಂತಲ್ಲ, ಒಂದು ಲ್ಯಾಂಗ್ವೇಜ್ ಆಗಿರ್ಲಿ, ಒಂದು ನೆಲ, ಒಂದು ಭಾಷೆ, ಅದೆಲ್ಲ ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಬೆಳೆಯುವಷ್ಟು, it has that capacity. ನಮ್ಮ ಸ್ಪೆಷಾಲಿಟಿ ಏನು ಅಂದ್ರೆ ಇದೇನೆ, ನಮ್ಮ ಭಾಷೆ, ನಮ್ಮ ಕಲ್ಚರು, ನಾವೇನ್ ಕತೆಗಳನ್ನ ಹೇಳಕ್ ಇಷ್ಟಪಡ್ತೀವಿ. ಸೊ ನಮ್ಮ film critics, Chandanavana film critics awards ದೊಡ್ಡದಾಗಿ ಬೆಳೀಲಿ. ಇದು 6ನೇ ವರ್ಷ ಅಂತ ಹೇಳಿದ್ರು. ಅಂಡ್ ತುಂಬಾ ಖುಷಿ ಆಯ್ತು ನಿಮ್ಮಿಂದ ಸರ್ ಅಪ್ರಿಸಿಯೇಷನ್ ಬಂದಾಗ ನಮಗೆ ಇನ್ನೂ ಖುಷಿ ಆಗುತ್ತೆ ನಮ್ಮ ಸಿನಿಮಾ ಇಂಡಸ್ಟ್ರಿಗೆ, because critics ನಮಗೆ ಅಪ್ರಿಶಿಯೇಟ್ ಮಾಡಿದ್ರೆ it's very very special. And hopefully some day ನಾನು <laughs> ಬೆಸ್ಟ್ ಆಕ್ಟ್ರೆಸ್ ವಿನ್ ಮಾಡೋಕ್ಕೆ ಅಥೆಂಟಿಕ್ ಆಗಿ I want to win this award. And ಒಳ್ಳೇದಾಗ್ಲಿ ಸರ್, thank you, ಧನ್ಯವಾದಗಳು.